ನಮಸ್ತೆ, ಅಂಥದ್ದೇನಿದೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತೋಟಗಾರಿಕೆ ಇಲಾಖೆಯವರ ನಿರ್ಲಕ್ಷ್ಯದಿಂದ ಮತ್ತು ಸರ್ಕಾರದ ನಿರ್ಲಕ್ಷ್ಯದಿಂದ ರೈತರು ಬೆಳೆದ ಮಾವು ಮತ್ತು ಹಲಸೆಲ್ಲ ಹೇಗೆ ಕಸದ ತಿಪ್ಪೆಗೆ ಹೋಗ್ತಾ ಇದೆ ಅಂತೇಳಿ ನೋಡಿ ಬನ್ನಿ.
ನಾವು ಸುಮ ಸುಮಾರು ಏಳು ವರ್ಷದಿಂದ ಈ ಲಾಲ್ಬಾಗ್ ಮಾವು ಮೇಳಕ್ಕೆ ಬರ್ತಾಯಿದ್ದೀವಿ. ಮತ್ತು ನಮ್ಮ ಸ್ಟಾಲ್ ಬಂದು ಮೂವತ್ತಾರನೇ ನಂಬರು. ನಾವು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ನೂಲ್ಪುರ ಎಂಬ ಹಳ್ಳಿಯಿಂದ ಬಂದಿದ್ದೀವಿ. ನಮ್ಮದು ಸುಮಾರು ಹನ್ನೊಂದು ಎಕರೆ ಮಾವಿನ ತೋಟ ಇದೆ. ಅದರಲ್ಲಿ ನಮ್ಮ ತೋಟದಲ್ಲಿ ಎಲ್ಲ ವೆರೈಟೀಸ್ ಇದೆ. ಬಾದಾಮಿ, ರಸ್ಪುರಿ, ಮಲ್ಲಿಕಾ, ಸಿಂಧೂರ, ತೋತಾಪುರಿ, ಅಮರ್ಪಾಲಿ, ದಸೇರಿ, ಇವೆಲ್ಲ ಮಾವಿನ ಹಣ್ಣುಗಳು, ಎಲ್ಲ ರೀತಿಯ ಮಾವಿನ ಹಣ್ಣುಗಳಿದೆ ನಮ್ಮಲ್ಲಿ.
ಎಷ್ಟು ಎಕರೆ ಇದೆ ಸರ್ ನಿಮ್ಮದು?
ನಮ್ಮದು ಸುಮಾರು ಹನ್ನೊಂದು ಎಕರೆ ಇದೆ ಮಾವಿನ ತೋಟ.
ಹಾಂ, ಮಾವಿನ ತೋಟನೇ ಹನ್ನೊಂದು ಎಕರೆ ಇದೆ.
ಹನ್ನೊಂದು ಎಕರೆ ಇದೆ. ಅದರಲ್ಲಿ ಎಲ್ಲ ವೆರೈಟೀಸು ನಾವು ಹಾಕಿದ್ದೀವಿ. ಅದರಲ್ಲಿ ತೋತಾಪುರಿ ಜಾಸ್ತಿ ಇದೆ. ಮಿಕ್ಕ ಎಲ್ಲ ವೆರೈಟಿನೂ ನಾವಿಲ್ಲಿ ಮಾರಾಟಕ್ಕೆ ತಗೊಂಡ್ಬಂದಿದ್ದೀವಿ.
ನೀವು ಇಲ್ಲಿ ಬಿಟ್ಟು ಮತ್ತೆ ಇದನ್ನ ಮಾರಾಟನ ಹೇಗೆ ಮಾಡ್ತೀರಾ ಬೇರೆ ಕಡೆ?
ಬೇರೆ ಕಡೆ ನಾವು ಶ್ರೀನಿವಾಸಪುರ ಮಾರ್ಕೆಟ್ಗೂ ಹಾಕ್ತೀವಿ. ಶ್ರೀನಿವಾಸಪುರ ದೊಡ್ಡ ಮಾರ್ಕೆಟ್ ಇದೆ.
ಹ್ಞೂ.
ಅಲ್ಲಿ ಸುಮಾರು ಇನ್ನೂರು ಇನ್ನೂರೈವತ್ತು ಮಂಡಿಗಳಿದೆ. ಅದರಲ್ಲಿ ರಾಜಧಾನಿ ಮಂಡಿ ಅಂತ ಇದೆ ನಮ್ಮದು. ಆ ಮಂಡಿಗೆ ನಾವು ನಮ್ಮ ಸರಕೆಲ್ಲನೂ ನಮ್ಮ ಮಾವಿನ ಕಾಯೆಲ್ಲನೂ ಆ ಮಂಡಿಗೆ ಹಾಕ್ತೀವಿ.
ಪ್ರತಿ ವರ್ಷ ಅದ್- ಅಲ್ಲೇ ಮಾರಾಟ ಮಾಡ್ತೀರಾ?
ಪ್ರತಿ ವರ್ಷ ಸುಮಾರು ಮೂವತ್ತು ವರ್ಷದಿಂದ ಅಲ್ಲಿ ವ್ಯಾಪಾರ ಮಾಡ್ತಾಯಿದ್ದೀವಿ. ಎಲ್ಲ ಕಾಯೆಲ್ಲನೂ ರಾಜಧಾನಿ ಮಂಡಿಗೆ ಹಾಕ್ತೀವಿ ನಾವು.
ಹಾಂ, ನೀವು ಈ ವರ್ಷ ಇಲ್ಲಿ ಹೇಗಿದೆ ವ್ಯಾಪಾರ?
ಈ ವರ್ಷ ಫಸಲು ಜಾಸ್ತಿ ಆಗಿದೆ, ಮಳೆ ಚೆನ್ನಾಗಿ ಹೊಡೆದಿದೆ.
ಹಾಂ.
ಅದರಿಂದ ಕಾಯಿ ಸ್ವಲ್ಪ ಸೇಬತ್ತಾಗಿ ಚೆನ್ನಾಗಿ ಬಂದಿದೆ, ಕಾಯಿ ರುಚಿಕರ ಆಗಿದೆ ಮಾವಿನ ಹಣ್ಣು. ಆದರೆ ಇಲ್ಲಿ ವ್ಯಾಪಾರ ಕಡಿಮೆ ಆಗ್ತಾ ಇದೆ.
ಕಾರಣ ಏನಾದರೂ ಗೊತ್ತಾ ಏನಕ್ಕೆ?
ಕಾರಣ ಏನಂದರೆ, ಈ ಸಾರಿ ಬೆಳೆ ಜಾಸ್ತಿ ಆಗಿದ್ದರಿಂದ ಮಂಡಿಗಳಲ್ಲಿ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ.
ಹ್ಞೂ
ಈ ಬೀದಿ ವ್ಯಾಪಾರಗಾರರು ತಗೊಂಡು ತುಂಬಿಸ್ಬಿಟ್ಟವ್ರೆ.
ಹ್ಞೂ.
ನಮ್ಮ ಲಾಲ್ಬಾಗ್ ಮಾವು ಮೇಳದಲ್ಲಿ ಅಷ್ಟು ವ್ಯಾಪಾರ ಆಗ್ತಾ ಇಲ್ಲ.
ಹಾಂ,
ಅದೇ ದೊಡ್ಡ ಕಾರಣ. ನಮಗೆ ಪ್ರಚಾರ ಕಮ್ಮಿ ಮಾಡಿದ್ದಾರೆ ಈ ಸಾರಿ.
ಪ್ರಚಾರ ಎಲ್ಲ ಮಾಡಿದಾರಾ?
ಟಿ ವಿಗೂ ಕೊಳ್ಳಿಲ್ಲ, ಮೇಲೆ ಇನ್ನೊಂದು ಯೂಟ್ಯೂಬ್ಗೂ ಹಾಕಲಿಲ್ಲ.
ಹ್ಞೂ.
ಸಡನ್ನಾಗಿ ಇದನ್ನ ಮೂವತ್ತನೇ ತಾರೀಕು ಮಾವು ಮೇಳ ಅಂತ ಪ್ರಚಾರ ಮಾಡಿಬಿಟ್ರು. ಆದರೆ ಜನಕ್ಕೆ ಸರಿಯಾಗಿ ಗೊತ್ತಿಲ್ಲ.
ಇಲ್ಲ, ಎಲ್ಲೂ ಪ್ರಚಾರ ಮಾಡಿಲ್ಲ, ನಾನೆಲ್ಲೂ ನೋಡಿಲ್ಲ.
ಇಲ್ಲ, ಪ್ರಚಾರ ಮಾಡಿಲ್ಲ. ಆ ಪ್ರಚಾರ ಮಾಡದೇ ಇರೋದಕ್ಕೆ ಈ ಕಾರಣ ಏನಂದರೆ ಜನಕ್ಕೆ ಗೊತ್ತಿಲ್ಲಲ್ಲ, ಅದಕ್ಕೆ ಜನ ಬರ್ತಾ ಇಲ್ಲ,
ಆ, ಅದಕ್ಕೆ ಈ ಸರಿ ವ್ಯಾಪಾರ ತುಂಬ ಕಡಿಮೆ ಆಗಿದೆ.
ಕಡಿಮೆ ಆಗ್ತಾ ಇದೆ, ಬೆಲೆನೂ ಕಡಿಮೆ.
ಆ, ಒಂದಷ್ಟು ಜನ ಆಲ್ರೆಡಿ ಖಾಲಿ ಮಾಡ್ಕೊಂಡು ಹೋದಾಗೂ ಇದೆ.
ಹೌದು, ನಾನು ಏಳು ವರ್ಷದಿಂದ ಬರ್ತಾ ಇದ್ದೀನಿ.
ಹಾಂ
ಆದರೆ ಈ ಸಾರಿ ಈ ವರ್ಷ ಅಂತೂ ಭಾಳ ವ್ಯಾಪಾರದಲ್ಲಿ ಕುಸಿತ ಆಗಿದೆ
ಹಾಂ. ತುಂಬ ಅಂದರೆ ತುಂಬ ಕಡಿಮೆ ವ್ಯಾಪಾರ ಈ ವರ್ಷ ಆಗಿದೆ.
ಈ ವರ್ಷ ಆಗಿದೆ. ಯಾಕೆ ಅಂದರೆ ಬೆಲೆ ಯಾವಾಗ ಕಡಿಮೆ ಆಯಿತು ಆವಾಗ ಜನನು ನಾವೆಷ್ಟು ಹೇಳಿ ನಾವು ಹೇಳಿದ್ದು ವ್ಯಾಪಾರಕ್ಕೆ ತಗೊಳ್ತಾ ಇಲ್ಲ. ನಮ್ಮ ಇಲಾಖೆಯವ್ರು ಹಾಕಿದ್ದಾರೆ ಬೆಲೆ, ಆ ಬೆಲೆಗೆ ಅವ್ರು ತಗೊಳ್ತಾ ಇಲ್ಲ.
ಹ್ಞೂ. ಅದು ಬೆಲೆ ಯಾರು ಫಿಕ್ಸ್ ಮಾಡೋದು, ನೀವೇನಾ?
ಇದು ಇಲ್ಲಿನ ಒಂದು ಸಿಬ್ಬಂದಿಯವರು,
ಇಲ್ಲಿ ಲಾಲ್ಬಾಗ್ ಸಿಬ್ಬಂದಿ ಬೆಲೆನ ಫಿಕ್ಸ್ ಮಾಡೋದಾ?
ಲಾಲ್ಬಾಗ್ ಸಿಬ್ಬಂದಿಯವರು ಫಿಕ್ಸ್ ಮಾಡೋದು.
ಓಕೆ ಓಕೆ ಅದೇ ಅದೇ ಪ್ರೈಸಿಗೆ ನೀವು ಕೊಡೋದು ಎಲ್ಲರಿಗೂ?
ಅವ್ರು ಮಾಡಿರೋ ಕೊಡೋದು ಅಂದರೆ ಅದಕ್ಕೆ ಕಡಿಮೆನೇ ಕೊಟ್ಟರೆ ಅವರೆಲ್ಲಾನು ಆ ಆ ಬೆಲೆ ಕೇಳಿ ಹೇಳಿದರೆ ಜನ ತಗೊಳ್ತಾ ಇಲ್ಲ.
ಹಾಂ
ಓ ಏನೋ ಹೋಗಪ್ಪ, ಬೀದಿ ವ್ಯಾಪಾರಗಾರ ಅರ್ಧ ರೇಟ್ ಕೊಡ್ತಾ ಇದ್ದಾರೆ ಅಂತಾರೆ.
ಹಾಂ. ಅಲ್ಲ, ಅದು ಬೇರೆ ಅಲ್ವಾ? ಬೀದಿ ವ್ಯಾಪಾರ ಅಂದರೆ ಅವರು ಆರ್ಗಾನಿಕ್ ಇರುತ್ತೆ ಅಂತ ಗೊತ್ತಿಲ್ಲ.
ತೋಟದಿಂದ ನೇರವಾಗಿ ಲಾಲ್ಬಾಗ್ಗೆ ತಗೊಂಬಂದು ಆರ್ಗಾನಿಕ್ ಅಂದರೆ ಯಾವ ಔಷಧಿ ಹಾಕೋಲ್ಲ, ಅದಷ್ಟಕ್ಕದೇ ಹಣ್ಣಾಗಿ ಆಗ್ತಾಯಿದೆ
ಹೌದು. ಹಾಂ, ಅವರೆಲ್ಲ ಬೇರೆ ಥರ ಹಣ್ಣು ಮಾಡ್ತಾರೆ.
ಮಾಡಿ.
ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇರುತ್ತೆ ಅಲ್ವಾ ಸರ್?
ಹೌದೌದು,
ಇದು ಸೊ ಅದಕ್ಕಿಂತ ಸ್ವಲ್ಪ ಬೆಲೆ ಜಾಸ್ತಿನೇ ಇರುತ್ತೆ.
ಜಾಸ್ತಿ ಇರುತ್ತೆ.
ಹಾಂ ಹಾಂ.
ಅಂದರೆ ನಮ್ಮ ಕ್ವಾಲಿಟಿ, ನಮ್ಮ ಈ ಲಾಲ್ಬಾಗ್ಗೆ ತಗೊಂಬರ್ತೀವಲ್ಲ, ಕ್ವಾಲಿಟಿ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ತಗೊಂಬರ್ತಾರೆ ಈಗ ರೈತರು.
ಹ್ಞೂ
ಎಲ್ಲಕ್ಕಿಂತನೂ ಎಲ್ಲ ಸ್ವಂತ ತೋಟಗಳವರೇ ತಗೊಂಬರೋದು.
ಹ್ಞೂ. ಅಂದರೆ ನೀವೀಗೇನು ಹೇಳ್ತೀರಾ ಅಂದರೆ ಇಲ್ಲಿ ಒಂದು ವಾರದಿಂದ ಏನೂ ವ್ಯಾಪಾರ ಆಗಿಲ್ಲ.
ವ್ಯಾಪಾರ ಆಗ್ತಾ ಇಲ್ಲ ಜನಗಳಿಗೆ. ಈ ಲಾಲ್ಬಾಗ್ನಲ್ಲಿ ಮಾವು ಮೇಳ ಇದೆ ಅಂತ ಸರಿಯಾಗಿ ಗೊತ್ತಿಲ್ಲ ಜನಗಳಿಗೆ.
ಅದೇ ಮೇಯ್ನ್ ಮುಖ್ಯವಾಗಿ ಎಲ್ಲೂ ಪ್ರಚಾರ ಮಾಡಿಲ್ಲ.
ಮುಖ್ಯವಾದ ಪಾಯಿಂಟ್ ಅದು.
ಟಿ ಎಲ್ಲ ಟಿ ವಿ ಚಾನಲ್ಗಳೂ ಮಾಡಿಲ್ಲ, ಮತ್ತು ಪೇಪರಲ್ಲೂ ಬಂದಿಲ್ಲ.
ಪ್ರಚಾರ ಮಾಡಿಲ್ಲ, ಯಾವ ಟ್ಯೂಬ್ ಯೂಟ್ಯೂಬ್ನಲ್ಲಿ ಹಾಕಲಿಲ್ಲ, ಯಾವ ಚಾನಲ್ನಲ್ಲೂ ಹಾಕಲಿಲ್ಲ.
ಹೌದು, ಹಾಕಿಲ್ಲ.
ಇನ್ನು ಮುಂದೆ ಇನ್ನೂ ಇಪ್ಪತ್ತು ದಿವಸ ಇದೆ, ಇನ್ನು ಮುಂದೆ ಆದರೂ ಪ್ರಚಾರ ಮಾಡಿ ಜನಗಳಿಗೆ ಎಲ್ರಿಗೂ ಒಂದು ರೀತಿಯಲ್ಲಿ ಚೆನ್ನಾಗಿ ಗೊತ್ತಾದರೆ ಆಮೇಲೆ ಜನ ಬರ್ಬೋದು.
ಹ್ಞೂ.
ನಮ್ಮ ಒಂದು ಊಹೆ,
ಹಾಂ, ಅಂದರೆ ನೀವಿನ್ನೂ ಪ್ರಚಾರ ಮಾಡ್ತಾರೆ, ಬರ್ತಾರೇನೋ ಅಂತ ನಮ್ ನಂಬಿಕೆಯಲ್ಲಿ ಇದ್ದೀರಾ.
ನಮ್ಮ ನಮಗೊಂದು ನಮಗೊಂದು ನಿರೀಕ್ಷೆ ಇದೆ, ನಂಬಿಕೆ ಇದೆ. ಹೌದು,
ಓಕೆ ಸರ್, ಧನ್ಯವಾದಗಳು.
ಧನ್ಯವಾದಗಳು.
ಇದು ಮಾವು ಮೇಳದ ಕತೆ ರೈತರ ಬಾಯಲ್ಲೇ ಕೇಳಿದ್ರಲ್ಲ. ಆ ಚಳುವಳಿ ಈ ಚಳುವಳಿ ಅಂತೇಳಿ ಎಲ್ಲದಕ್ಕೂ ರೈತರ ಹೆಸರನ್ನ ಬಳಸ್ಕೊಳ್ಳೋರು, ರೈತರ ಬಗ್ಗೆನೇ ಮಾತಾಡೋದು ಎಲ್ಲವೂ ಇದು ಬರೀ ಆ ಶೋಕಿಗೆ, ರೋಡ್ ಶೋಗೆ ಅದಕ್ಕೆ ಮೀಸಲಾಗಿದೆ ಅಂತೇಳಿ ಅನ್ನಿಸ್ತಾ ಇದೆ. ನಿಜವಾಗಿಯೂ ಯಾವುದೇ ರೈತನ ಬಗ್ಗೆ ಕಾಳಜಿ ಯಾರಿಗೂ ಇಲ್ಲ. ಯಾರು ರೈತ ಆಗಿರಲ್ಲೋ ಅವ್ರು ಬಂದಲ್ಲಿ ಪ್ರೊಟೆಸ್ಟ್ ಮಾಡ್ತಾರೆ. ಯಾರು ನಿಜವಾದ ರೈತನೋ ಅವನು ಹೊಲದಲ್ಲಿ ಕೆಲಸ ಮಾಡ್ತಿರ್ತಾನೆ. ಇಲ್ಲಿ ನಮ್ಮ ದೇಶದಲ್ಲಿ ನಿಜವಾಗ್ಲೂ ಏನ್ ನಡೀತಿದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಎಲ್ಲೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿದಂಥ ಎಲ್ರಿಗೂ.